ಎಲ್ಲಿಗೆ ಬಂದಿದೆ? ಸಾತ್ಮಾರಿಗೆ.
ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಬಂದಿದ್ದೇನೆ ಅತ್ತೂರು ಸಾಂತ್ಮಾರಿಗೆ. ವರ್ಷಕ್ಕೊಮ್ಮೆ, ಅಂದರೆ ಜನವರಿ ತಿಂಗಳಲ್ಲಿ ಇದು 26, 27, 28 ಹಾಗೆ ಏನೋ ಬರ್ತದೆ. ವರ್ಷಂ ಪ್ರತಿ ಜನವರಿಯಲ್ಲಿ ಬರೋದು.
ನಮ್ಮ ಊರಿನವರು ಕೂಡ ಇಲ್ಲೊಂದು ಕ್ರೇಜಿ ಮಂಕಿ ಸ್ಟಾಲ್ ಹಾಕಿದ್ದಾರೆ. ಸೊ ನಾವು ಅಲ್ಲಿಗೆ ಫಸ್ಟ್ ಬಂದೆವು.
ಅಂದ್ರೆ ಇಲ್ಲಿ ಒಂದು ವಿಸಿಟ್ ಮಾಡಿ, ವಿಸಿಟ್ ಮಾಡ್ಲಿ.
ಅಷ್ಟು ಒಳ್ಳೇದಿದೆ ಇಲ್ಲಿ.
ಸೊ ನೋಡಿ, ನಮ್ಮ ಊರಿನವರದೊಂದು ಅಂಗಡಿ. ಹೇಳಿ ಮೇಡಮ್, ಸ್ವಲ್ಪ ಮಾತಾಡಿ.
One chicken roll.
ಅದು ಲಾಗ್.
ಚಿಕನ್ ರೋಲ್ಸ್ ಇದೆ, ಗೋಳಿ ಸೋಡಾ ಇದೆ, ಮತ್ತೆ ಸಾಫ್ಟೀಸ್ ಇದೆ.
ಪೊರ್ಲೆ ಅಂತ ಸರ್.
ಒಳ್ಳೇದಿದೆ ಅಂತ ಇವರು ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಸೊ ಅವ್ರು ಕೊಟ್ಟ ಮೇಲೆ ನಾವು ತಗೊಳ್ತಾ ಇದ್ದೇವೆ ಚಿಕನ್ ರೋಲ್.
ಆರ್ಡರ್ ಮಾಡಿ. ನಮ್ಗೆ ಊರಿನವರಾದ್ರಿಂದ ಸ್ವಲ್ಪ ಡಿಸ್ಕೌಂಟ್ ಉಂಟು. ನಿಂಗೆ ಎಂತ ಗೋಳಿ ಸೋಡವ? ಏ, ಕುತ್ಕೊಳ್ಳಿ. ರೂಲ್ಸ್ ರೂಲ್ಸ್ ಅಂತೆ, ರೋಲ್ಸ್ ರೋಲ್ಸ್. ಹಾ, ಮೆನು ಹಿಡ್ಕೊಂಡು ಬಂದ್ರು. ಹೌದು, ಊರಿನ ಅಂಗಡಿಗೆ ಸಪೋರ್ಟ್ ಮಾಡ್ಬೇಕು ನಾವೆಲ್ಲ. ಗೊತ್ತು. ಹೋಗಿ ಹೋಗಿ, ಅಲ್ಲಿ ಸ್ವಲ್ಪ ರೋಲ್ಸ್ ರೋಲ್ಸ್ ಹೇಳು, ಹೋಗು. ನಾವಿಲ್ಲಿ ಚಿಕನ್ ರೋಲ್ ಅನ್ನು ಆರ್ಡರ್ ಮಾಡಿದೆವು. ಈಗ ಟೇಸ್ಟ್ ನೋಡಿ ಹೇಳ್ತೇನೆ ಹೇಗುಂಟಂತ ಹೇಳಿ. ಎಲ್ಲ ನೋಡಿ, ರೋಲ್ಸ್ ಅನ್ನೆಲ್ಲ ತಂದು ಕೊಡ್ತಿದ್ದಾರೆ.
ಇನ್ನೂ 4 ದಿವಸ ಇದೆ ಈ ಅತ್ತೂರು ಸಾಂತ್ಮಾರಿ. ಸೊ ಒಮ್ಮೆ ಆದರೂ ಕ್ರೇಜಿ ಮಂಕಿಗೆ ಹೋಗಿ ಟೇಸ್ಟ್ ಮಾಡಿ, ನಿಮಗೂ ಕೂಡ ಲೈಕ್ ಆಗ್ತದೆ. ಹಾಗೆ ಇವರಿಗೆ ಸಪೋರ್ಟ್ ಮಾಡಿ.
ತುಂಬಾ ಚೆನ್ನಾಗಿದೆ.
ಮೊದಲು ಸ್ವಲ್ಪ ತಿಂದು ನಾವಿವಾಗ ಚರ್ಚ್ ಹತ್ರ ಬಂದೆವು. ಹೇಳಿಕೊಳ್ಳುವಷ್ಟು ಜನ ಇರಲಿಲ್ಲ. ಯಾಕೆ ಹೇಳಿದರೆ ನಾವು ಬಂದದ್ದು ಲೇಟ್, 9:30 ಏನಾಗಿದೆ ರಾತ್ರಿ. ಹಾಗಾಗಿ ಸಂಡೇ ಬೇರೆ ಆದ್ರಿಂದಾಗಿ ನಿನ್ನೆ ಎಲ್ಲರೂ ಮಧ್ಯಾಹ್ನ ಹೊತ್ತಿಗೆ ಬಂದೇನೋ ಹೋಗಿದ್ದಾರೇನ. ಬಟ್ ಇಲ್ಲಿ ಲೈಟಿಂಗ್ಸ್ ಎಲ್ಲ ನೋಡಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ರಾತ್ರಿ ಹೊತ್ತಿಗೆ ಆದಷ್ಟು ವಿಸಿಟ್ ಮಾಡಿ.
ಎಸ್, ನಾ ಬಂದೆ ಸರ್.
ಈ ಪ್ಲೇಸಿನಲ್ಲಿ ಹರಕೆಯಾಗಿ ಹೇಳಿದ ಕ್ಯಾಂಡಲ್ಗಳನ್ನು ಹೊತ್ತಿಸ್ತಾರೆ. ಹಾಗೆ ಇದು ಪುಷ್ಕರಣಿ ಕೆರೆ, ಒಳ್ಳೊಳ್ಳೆ ಮೀನುಂಟು ಇದರಲ್ಲಿ. ಜಾತ್ರೆ ಎಲ್ಲ ಸುತ್ಕೊಂಡು ನಾವು ಲಾಸ್ಟಿಗೆ ಬಂದು ಕೂತದ್ದು ಡ್ರ್ಯಾಗನ್ನಲ್ಲಿ. ಓ ದೇವರೇ, ಜೀವವೇ ಹೋಯಿತು ಒಮ್ಮೆ ಅದರಲ್ಲಿ ಕೂತ್ಕೊಂಡು. ಕಾಲೇಜ್ ಟೈಮಲ್ಲಿ ಒಮ್ಮೆ ಕೂತ್ಕೊಂಡಿದ್ದೆ, ಆಮೇಲೆ ಇವತ್ತೇ ಕೂತದ್ದು. ಓ ಸಾಕು ಸಾಕಾಯಿತು, ಇನ್ನಂತೂ ಸಹವಾಸ ಬೇಡ ಅಂತ ಹೇಳಿ ದೊಡ್ಡ ನಮಸ್ಕಾರ ಹಾಕ್ಕೊಂಡು ಬಂದೆ ಡ್ರ್ಯಾಗನಿಗೆ. ನನ್ನ ಅವಸ್ಥೆ ನೋಡಿ, ತಲೆ ಅಲ್ಲಾಡಿಸ್ತಿದ್ದೇನೆ, ಒಮ್ಮೆ ನಿಲ್ಲಿಸಿದ್ದನ್ನ ಅಂತ ಹೇಳಿ. ಒಳ್ಳೆ ಗಮ್ಮತ್ತಾಗಿತ್ತು. ಇಳ್ದ ಮೇಲೆ ಅಂತೂ ತಲೆ ಸುತ್ತದ್ರಲ್ಲಿ ನಿಲ್ಲಿಕ್ಕಾಗ್ತಿರ್ಲಿಲ್ಲ. ಒಟ್ಟಾಗಿ ಹೇಳಬೇಕಂದ್ರೆ ತುಂಬಾ ಗಮ್ಮತ್ತಾಯಿತು ಈ ಸರಿದು ಅತ್ತೂರು ಸಾಂತ್ಮಾರಿ. ಸೊ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿಯ ತನಕ ಬಾಯ್, ನಮಸ್ತೆ, ಟೇಕ್ ಕೇರ್.